ಎಲ್ಲರಿಗೂ ಗೊತ್ತಿರೋ ಹಾಗೆ ಅಪ್ಪು ಸರ್ ಎಲ್ಲ ಒಳ್ಳೆ ಕೆಲಸಗಳನ್ನು ಅವ್ರು ಮಾಡುವಂಥ ಎಲ್ಲ ದಾನ ಧರ್ಮ ಏನಿರಲಿ ಯಾರಿಗೂ ಗೊತ್ತಿಲ್ಲದ ಹಾಗೆ ಮಾಡ್ತಾ ಇದ್ರಂತೆ. ಅವ್ರು ಹೋದ್ಮೇಲೆ ಅದೇ ಕೆಲಸ ಕೊನೆಯಿಲ್ಲದೆ ನಡೀತಾ ಇದೆ. ಅದು ಬಹಳ ಒಂದು ತುಂಬ ಅಂದರೆ ತುಂಬ ಹೆಮ್ಮೆ ಅನಿಸುತ್ತೆ. ಅವ್ರ ಬಗ್ಗೆ ಎಲ್ಲರೂ ಖಂಡಿತವಾಗ್ಲೂ ತುಂಬ ಹೇಳ್ತಾರೆ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೀನಿ. ತುಂಬ ಸರಿ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ವ್ಯಕ್ತಿಯ ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ ಪುಸ್ತಕದಲ್ಲಿ, ಸಿನಿಮಾದಲ್ಲಿ ಅಥವಾ ಕೆಲವೊಂದು ಭಾಷಣದಲ್ಲಿ ಕೇಳಿರ್ತೀವಿ ಹೊರತು ಅದು ಅನುಭವಕ್ಕೆ ಬಂದಿರಲ್ಲ. ನನ್ನ ಅನುಭವಕ್ಕೆ ಬಂದಿರೋದು ನಿಜವಾಗ್ಲೂ ಹೇಳ್ತೀನಿ, ಅಂಥ ಒಬ್ಬ ಸೂಪರ್ ಸ್ಟಾರ್ ಇಲ್ಲಿವರೆಗೂ ಇರಲಿಲ್ಲ ಅಂತ ಅನ್ಕೊಂತೀನಿ ನಾನು ನಿಜವಾಗ್ಲೂ. ನನ್ನ ದಿಯಾ ಅನ್ನುವಂಥ ಚಿತ್ರ ಆಗಿತ್ತು. ಆವಾಗ ಲಾಕ್ಡೌನ್ ಇದ್ದಿದ್ರಿಂದ ಥಿಯೇಟ್ರಲ್ಲಿ ಇರಲಿಲ್ಲ, OTTಲಿ ಸ್ವಲ್ಪ ಹಿಟ್ ಆಯಿತು. ಲಾಕ್ಡೌನ್ ಕಾರಣದಿಂದಾಗಿ ನಾನು ಮನೆಯಲ್ಲೇ ಇದ್ದೆ. ನನ್ನ ನಿರ್ದೇಶಕರು ಅಶೋಕ್ ಸರ್ ಫೋನ್ ಮಾಡಿಬಿಟ್ಟು, ನಿನ್ಗೊಂದು ಸರ್ಪ್ರೈಸ್ ಇದೆ, ಒಂದು ದೊಡ್ಡ ಕರೆ ಬರುತ್ತೆ ಅಂತ ಹೇಳಿದ್ರು. ನನಗೆ ಆ ಕ್ಯೂರಿಯಾಸಿಟಿಯಲ್ಲಿ, ಸರ್ ಯಾರು ಅಂತ ಹೇಳಿ, ಸರ್ಪ್ರೈಸ್ ಬೇಡ ನನಗೆ, ಯಾರು ಅಂತ ಹೇಳಿ ಅಂತ ಹೇಳಿದೆ. ಅಪ್ಪು ಸರ್ ಫೋನ್ ಮಾಡ್ತಾರೆ ನಿನಗೆ ಅಂತ ಅಂದ್ರು. ನನಗೆ ಒಂದು ಕ್ಷಣ ಅಂದ್ರೆ ಯಾವುದು ಇದು ನಂಬ್ಲಿಕ್ಕೆ ಸಾಧ್ಯನೇ ಇಲ್ಲ. Because ನಾನು ನನ್ನ ಕೆರಿಯರ್ ಪ್ರಾರಂಭ ಮಾಡಿದ್ದು ನೃತ್ಯದ ಮೂಲಕ. ನಾನೊಬ್ಬ ಡ್ಯಾನ್ಸರ್, ಅಂದ್ರೆ ಅದಾದ್ಮೇಲೆ ಎಲ್ಲ ಆಕ್ಟರ್ ಏನಿದ್ರು ಕೂಡ ನಮ್ಮಂಥ ಡ್ಯಾನ್ಸರ್ಸ್ಗೆ ತುಂಬಾ ದೊಡ್ಡ ರೋಲ್ ಮಾಡೆಲ್ ಅಂದ್ರೆ ಅಪ್ಪು ಸರ್. ಸೊ ಹಾಗಾಗಿ ಅವರ ಕರೆ ಬರೋದಕ್ಕೆ ನಾನು ತುಂಬಾ ಕಾಯ್ತಾ ಇದ್ದೆ. ಟ್ರೂ ಕಾಲರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಂತ ಬಂದಾಗ ನಡಕ ಆಗಿತ್ತು. ಫೋನ್ ರಿಸೀವ್ ಮಾಡಿದ ತಕ್ಷಣ ಸರ್ ನಾನು ಹೇಳಿದೆ, ಸರ್ ನಾನು ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ದು ನಿಮ್ಮಿಂದಾಗಿ. ನಾನೊಂದು ರಿಯಾಲಿಟಿ ಶೋಲಿ ವಿನ್ ಆಗಿ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದ್ದು. ಆ ರಿಯಾಲಿಟಿ ಶೋನ ಮೊದಲನೇ ಹಾಡು ನಾನು ನಾಯರೇ ನಾಯರೇ ಅಪ್ಪು ಸರ್ ಅವರ ಹಾಡು ಮಾಡಿದ್ದು. ಸೊ ಹಾಗಾಗಿ ನಾನು ಅವ್ರಿಗೆ ಹೇಳಿದೆ, ಸರ್ ನಿಮ್ಮ ನೃತ್ಯದ ಮೂಲಕ ನಿಮ್ಮ ನೃತ್ಯವನ್ನು ಅನುಕರಣೆ ಮಾಡಿ ನಾನು ನನ್ನ ಕೆರಿಯರನ್ನು ಪ್ರಾರಂಭ ಮಾಡಿದ್ದು ಅಂತ. ಆವಾಗ ತುಂಬ ಹೊತ್ತು ಮಾತಾಡಿದ್ರು, ನನ್ನ ಸಿನಿಮಾ ನೋಡಿರೋರ್ ಬಗ್ಗೆ ಹೇಳಿದ್ರು, ಅವರ ಪ್ರೊಡಕ್ಷನ್ ಹೌಸಲ್ಲಿ ಒಂದು ಸಿನಿಮಾ ನಿನಗೋಸ್ಕರ ಮಾಡ್ತೀನಿ ಅಂತನೂ ಹೇಳಿದ್ರು. ಅಂಥ ಒಂದು ದೊಡ್ಡ ಮನಸ್ಸು ಇದೆಯಲ್ಲ, ಅಂದ್ರೆ ನಮ್ಮಂಥ ಹೊಸ ಸಿನಿಮಾನ ಅವ್ರು ಯಾಕೆ ನೋಡಬೇಕು, ಹೊಸ ಆಕ್ಟರ್ಸ್ನ ಸಿನಿಮಾನ ಯಾಕೆ ನೋಡಬೇಕು, ನೋಡಿದ ಮೇಲೆ ಫೋನ್ ನಂಬರ್ ತಗೊಂಡು ನನ್ನಂಥ ಹೊಸ ಕಲಾವಿದನಿಗೆ ಯಾಕೆ ಫೋನ್ ಮಾಡಬೇಕು ಅಂತ ಒಂದು ದೊಡ್ಡ ಮನಸ್ಸು ಇದೆಯಲ್ಲ, ಅದು ಎಲ್ರಿಗೂ ಇರಲ್ಲ. ಸೊ ನನಗೆ ಅದೊಂದು ನನ್ನ ಲೈಫ್ನಲ್ಲಿ ಒಂದು ಮರೆಯಲಾಗದಂತಹ ಕ್ಷಣ. ಅವ್ರನ್ನ ಭೇಟಿಯಾದಾಗ ಕೂಡ ಪೃಥ್ವಿ ಅಂಬರ್ ಬಾ ಇಲ್ಲಿ ಅಂತ ಹೇಳಿ ಕರೆಸಿ ನನ್ನ ಹತ್ರ ಮಾತಾಡಿದ್ರು. ಅಂತ ಒಂದು ಅದ್ಭುತವಾದ ವ್ಯಕ್ತಿತ್ವ ಅಂದ್ರೆ ಅಪ್ಪು ಸರ್. ಅಪ್ಪು ಸರ್ ಅವರ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಿಕೊಂಡಿರೋದಕ್ಕೆ ಧನ್ಯವಾದ. ಅಂಡ್ ದೊಡ್ಡ ಮನೆ, ನಾನು ತುಂಬಾ ಲಕ್ಕಿ ಅಂತ ಅನ್ಕೋತೀನಿ. ದಿಯಾ ರಿಲೀಸ್ ಆದ ತಕ್ಷಣ ನನಗೆ ಶಿವಣ್ಣ, ಡಾಕ್ಟರ್ ಶಿವಣ್ಣ ಅವ್ರ ಜೊತೆ ಆಕ್ಟ್ ಮಾಡುವಂತ ಅವಕಾಶ ಸಿಕ್ತು. ಅವರು ಕೂಡ ಅಷ್ಟೇ, ನಾನು ನನ್ನ ಚಿತ್ರ ರಿಲೀಸ್ ಆದಾಗ ನಾನೊಂದು ಕೆಲವೊಂದು ವಿಷಯನ ಹೇಳ್ತೀನಿ. ಪ್ರಮೋಷನ್ ಟೈಮಲ್ಲಿ ಬಹಳಷ್ಟು ಜನ ಅವರನ್ನ ಅಂದ್ರೆ ಅವ್ರು ಸುತ್ತ ಇರ್ತಾ ಇದ್ರು. ನಾನು ಕಾಣಿಸದೇ ಇದ್ರು ಕೂಡ ನನ್ನನ್ನ ಕರೆಸಿ, ಇದೊಬ್ಬ ಹೊಸ ಹುಡುಗ ಇದ್ದಾನೆ, ಇವನ್ ಸ್ವಲ್ಪ ಎಲ್ಲರಿಗೂ ಕಾಣಿಸ್ಕೊಳ್ಳಿ ಅಂತ, ಪೃಥ್ವಿ ಬಾ ಇಲ್ಲಿ ಅಂತ ಹೇಳಿ ಎಲ್ಲಾ ಕರ್ನಾಟಕಕ್ಕೆ ನನ್ನನ್ನ ಪರಿಚಯ ಮಾಡಿದ್ದು ಡಾಕ್ಟರ್ ಶಿವರಾಜ್ ಕುಮಾರ್ ಅಂತ ಹೇಳಿದ್ರು, ತಪ್ಪಾಗ್ಲಿಕ್ಕಿಲ್ಲ. ಅವರು ಅಷ್ಟೇ. ಅಂಡ್ ಈಗ ಸದ್ಯಕ್ಕೆ ಧನ್ಯಾ ರಾಮ್ಕುಮಾರ್ ಅವ್ರ ಜೊತೆ ನನಗೆ ಚೌಕಿದಾರ್ ಅನ್ನುವಂತಹ ಚಿತ್ರದಲ್ಲಿ ಆಕ್ಟ್ ಮಾಡುವಂತ ಅವಕಾಶ ಸಿಕ್ತು. ನಿಜವಾಗ್ಲೂ ಅವರ ಮನೆಯ ಒಂದು ಗುಣ ಅಂತ ಹೇಳ್ಬೋದು. ಎಲ್ಲರೂ ತುಂಬಾನೇ ಡೌನ್ ಟು ಅರ್ತ್, ಅಷ್ಟೇ ಟ್ಯಾಲೆಂಟೆಡ್. ಸೊ ಹಾಗಾಗಿ ನನಗೆ ಇವ್ರ ಜೊತೆನೂ ಆಕ್ಟ್ ಮಾಡುವಂತ ಅವಕಾಶ ಸಿಕ್ತು. ಪೂರ್ಣಿಮಾ ಮ್ಯಾಮ್ ಕೂಡ ನಾವು ಅಂಡಮಾನ್ ನಿಕೋಬಾರ್ ಅಲ್ಲಿ ಒಂದಷ್ಟು ದಿನ ಶೂಟಿಂಗ್ ಕೂಡ ಮಾಡಿದ್ವಿ. ಆಗ ಪೂರ್ಣಿಮಾ ಮ್ಯಾಮ್ ಜೊತೆ ತುಂಬಾ ಬಹಳಷ್ಟು ಮಾತಾಡುವಂತ ಅವಕಾಶ ಕೂಡ ಸಿಕ್ತು. ಖುಷಿ ಇದೆ sir. And thank you very much. Appu sir ಯಾವಾಗಲೂ ಅಮರ, ಅಜರಾಮರ. Thank you.